ಬಾರ ಈಚೆಗೆ. ಲೇ, ಅವಳೆ ಅವಳೆ ಸುಶೀಲಿ, ಈಚೆಗೆ ಬಂದ ಸರ ಜುಟ್ಟಿಟ್ಕೊಂಡು ಹೇಳ್ಕೊಂಬಂದ್ಬಿಡ್ತೀನಿ. ಬರ್ತಾ ಇದ್ದೀನಿ ರೇ. ಯಾಕೆ ನಮ್ಮನೆ ಹತ್ರ ಬಂದು ಹಿಂಗೆ ಬರ್ಕೊಂತ ಇದೆಯಾ? ಯಾಕೆ ಯಾಕೆ ಹಿಂಗೆ ಕಿತ್ಕೊಂತ ಇದೆಯಾ ನರಗಳನ್ನ? ಹಾಂ ಲೇ, ನರಗಳೆಲ್ಲ ನೀನೇನು ಸಿಗ್ಲಿ ತೊಗೊಳಕತ್ತೀನಿ ಬಾರ ಊರ್ ಬಾಕ್ಲಾಗ.
ಓ ಸರೋಜಮ್ಮ, ಯಾಕಮ್ಮ ಹಿಂಗೆ ಮಾತಾಡ್ತಾ ಇದೀಯಾ?
ಬಾವು, ನಾವು ಒಬ್ಬರು ಸುದ್ದಿಗೆ ಹೋಗಲ್ಲ. ನಮ್ಮ ಸುದ್ದಿಗೆ ಯಾರನ್ನ ಬಂದ್ರೆ ಸುಮ್ಮನೆ ಬಿಡಲ್ಲ ನಾನು ಅಷ್ಟೇ.
ಇವಾಗ ಯಾರು ಏನು ಮಾಡಿದ್ರಂತ ಹಿಂಗೆ ಬಂದು ಕಿತ್ಲಾಡ್ತಾ ಇದೆಯಮ್ಮ? ಯಾಕಮ್ಮ, ಏನಾಯ್ತಮ್ಮ?
ಅಲ್ಲ, ನನ್ನ ಮಗಳು ಈ ಸ್ಕೂಲಿಂದ ಬರ್ತಾ ಇದ್ರೆ ಏನು ಅವಳ ಹತ್ರ ಈ ಒಂದು ಮಾತು? ಏನು ಮಾತು ನಿನ್ನ ಮಗಂದು? ನನ್ನ ಮಗಳ ಸುದ್ದಿಗೆ ಯಾಕೆ ಹೋಗ್ಬೇಕಾಗಿತ್ತು ಇವನು? ಯಾರು ನಿನ್ನ ಮಗನೇ ರಾಕೇಶ್ನು? ಹಾ, ಏನಕ್ಕೆ ಮಾತಾಡ್ಸ್ಬೇಕು ನನ್ನ ಮಗಳನ್ನ? ಹತ್ತ ಹತ್ರಕ್ಕೆ ಬಂದು ಮಾತಾಡ್ತಾನಂತ ಯಾಕೆ ಮಾತಾಡ್ಸ್ಬೇಕು? ಲೇ ಲೇ ಸರೋಜಿ, ಅವ್ನು ನನ್ನ ಬುದ್ಧಿ ಹೇಳ್ತೀನಿ, ನೀನು ಹೋಗು. ಏನು ಮಗು ಮಾತು ನಿಮ್ಮ ಮಾವನ್ ತಿಳಿದ್ರೆ ಬೈತಾನೆ, ಹೋಗು. ಹಿಂಗೆಲ್ಲ ಬರ್ಕುಡ್ದು ಹೆಣ್ಮಕ್ಳು ಸುದ್ದಿ ಎತ್ಕೊಂಡು. ಇನ್ನ ಅದು ಬಾಳಿ ಬದುಕಬೇಕಾಗಿರೋ ಮಗು ಅಲ್ಲ, ಆ ಮಗು ಸುದ್ದಿ ಎತ್ಕೊಂಡು ಇಲ್ಲಿಗೆ ಬಂದಿದೆಯಲ್ಲ. ನಾನು ಇನ್ನೇನೋ ದುಡ್ಡು ಗಿಡ್ಡು ಇಸ್ಕೊಂಡಿದ್ರೇನೋ ಅದಕ್ಕೆ ಅಂತ ಅನ್ಕೊಂಡು ನಾನು ಸುಮ್ಮನೆ ಇದ್ದೀನಿ. ಫಸ್ಟ್ ಹೋಗಿ ನೀನು ಇಲ್ಲಿಂದ ಹೋಗಿ, ನಿಮ್ಮ ಮಾವನ್ ತಿಳಿದ್ರೆ ಬೈತಾನೆ, ಹೋಗಿ. ನಾನು ಅವನ ಮನೆಗೆ ಬರ್ಲಿ, ಹೋಗಿ ಪರ್ಕೆಗೆ ಹಾಕ್ತೀನಿ ಹೋಗ ಅವನ್ನ. ಹ್ಞೂ, ಹಾಕ್ತೀನಿ ಹೋಗಿ ಪರ್ಕೆಗೆ. ಓ, ಬಾಯ್ ಮುಚ್ಕೊಂಡಿರಮ್ಮ, ಬಾಯ್ ಮುಚ್ಕೊಂಡಿರೋ. ಅಲ್ಲ, ನನ್ನ ಮಗಳ ಸುದ್ದಿ ಏನಕ್ಕಮ್ಮ ಬರ್ಬೇಕಾಗಿತ್ತು? ಏನಕ್ಕೆ ಬರ್ಬೇಕಾಗಿತ್ತು ಹೇಳ ಅವನ. ಆಯ್ತು ಆಯ್ತು ಅಂತ ಹೇಳ್ತಾ ಇದ್ದೀನಲ್ಲ ನಾನು. ನೀನು ಹೋಗು, ಹೋಗಿ. ನಿಮ್ಮ ಮಾವನ್ ತಿಳಿದ್ರೆ ಬೈಸ್ಕೊಂತೀಯ, ಹೋಗಿ ನೀನು. ಹೊರಟ್ಬಿಡು, ಹೋಗಿ ಮನ್ಕೋಗು.
ಓ ಸರೋಜಮ್ಮ, ಬೀದಿಯಾಗ ಬಂದು ಬಿಡ್ಕೊಳೋ ಮಾತೆಲ್ಲ, ಹೋಗಮ್ಮ, ಹೋಗು ಹೋಗು. ಏನೋ ಅವನ್ಕ ಬುದ್ಧಿ ಮಾತು ಹೇಳಿದ್ರೆ ಆಯ್ತು, ಹೋಗು. ಇನ್ನೊಂದ್ಕಿತ ಮಾತಾಡ್ಸ್ಬೇಡಪ್ಪ ಅಂತ. ಹೋಗಮ್ಮ, ಹೋಗಿ, ಹೆಣ್ಣು ಮಗು ಮಾತು, ಹೋಗಮ್ಮ. ಬೀದಕ್ಕೆ ಯಾಕೆ ಬರ್ತೀಯಾ?
ಹೂನೆ, ಸಾಯಂಕಾಲ ಅವ್ನು ಬರ್ತಾನೆ ಹೋಗಿ, ಇವಾಗ ಮನೆಗಿಲ್ಲ. ನೀನು ಬೇಕಾರೆ ಬಾ ಹೋಗು. ಮನೆಗೆ ಕುತ್ಕೊಂಡು ಬುದ್ಧಿ ಮಾತು ಹೇಳಿದ್ರೆ ಆಯ್ತು, ಬೀದಾಗ ಬಡ್ಕೊಂಬೇಡ. ಯಾಕಿರಲ್ಲ ಮನೆಗೆ ಅವನ? ಲೇ ಹೇಳೋಳು ಸುಪ್ನಾತಿ ಸುಶೀಲೆ, ಕೂಗೆ ಕೂಗೆ ನಿನ್ನ ಮಗನ ನೋಡಿ. ಇವತ್ತು ಪಾರ್ಕ ಮುರ್ದೋಗೋರ್ಗೂ ಹಾಕ್ತೀನಿ. ನನ್ನ ಮಗಳ ಸುದ್ದಿಗೆ ಏನಕ್ಕೆ ಬರ್ಬೇಕಾಗಿತ್ತು ಅವನು? ಲೇ ಆಯ್ತು ಹೋಗೆ, ಆಯ್ತು ಹೋಗಿ, ನಾನು ಹೇಳ್ತೀನಿ ಹೋಗೆ. ಬೀದಾಗ ನಿಂತ್ಕೊಂಬೇಡ, ಸುಮ್ಮನೆ ನೋಡಿದ ಜನ ತಪ್ಪಾಗಿ ಮಾತಾಡ್ತಾರೆ. ಓಹೋ, ಅಂದಿದ್ ನಿನ್ನ ಮಗನು, ಅನ್ಸ್ಕೊಂಡಿದ್ ನನ್ನ ಮಗಳು. ನಿನಗೇನು ನೋವಾಗ್ಬೇಕು ಹೇಳು? ಬಿಟ್ಟು ಕೂತ್ರೆ ಬಿಟ್ಟಂಗೆ ಬಿಟ್ಟಿದ್ರೆ ಮೂರಾಗ ಗೂಳಿ ಗೂಳಿ ತಿರ್ಗ್ದಂಗೆ ತಿರುಗ್ತಾನೆ, ಬೀಡಿಗಳು ಸಿಗರೇಟ್ಗಳು ಕುಡ್ಕೊಂಡು. ನ್ಯಾಯವಾಗಿ ಒಣೆ ಕಲ್ತು, ನೀನ್ ನ್ಯಾಯವಾಗಿ ಕಲ್ತಿದ್ರೆ ಒಣೆ ಊರ್ಗ್ ಮುಂಚೆ ಬಸ್ರ ಕುಂತಿದ್ದಲ್ಲ, ಇನ್ನ ಮದ್ವೆನೇ ಆಗಿರಲಿಲ್ಲ. ಲೇ, ನಾಲ್ಕೆ ಬಿಗಿರ್ದು ಮಾತಾಡೋ. ಇಷ್ಟೊತ್ತು ಮರ್ಯಾದೆ ಕೊಡ್ತಾ ಇದ್ನೆ, ಇನ್ನು ಮರ್ಯಾದೆ ಕೊಡಲ್ಲ ನನಗ. ನಾಲ್ಕೆ ಬಿಗಿರ್ದು ಮಾತಾಡಲೇ. ಕೊಟ್ರೆ ಬಾಯಾಗಿ ನಲ್ಲಿಗ್ಲೆಲ್ಲ ಉದ್ರೋಗ್ಬಿಡ್ಬೇಕು. ಬಾಯಿ ಮುಚ್ಕೊಂಡು ಹೋಗು ಅಂತ ಹೇಳ್ತಾ ಇಲ್ಲ. ಕೊಡೆ ನೋಡೋಣ, ಕೊಡೆ ನೋಡೋಣ. ನಂಗೆ ಕೊಡ್ತೀನಿ, ನಂಗೆ ಕೊಡ್ತೀನಿ ಅಂತಿದ್ಯಾ? ನಂಗೆ ಕೊಡ್ತೀನಿ ಅಂತ ಇದೆಯಾ? ಕೊಡೆ ನೋಡೋಣ, ಕೊಡೆ ನೋಡೋಣ. ಅಯ್ಯೋ ಸರೋಜಿ, ಬಿಡೆ ಬಿಡೆ. ಅಯ್ಯೋ ಕಿತ್ತೋದ್ ನನ್ನ ಸೌತಿ, ನನ್ನೇ ಒಳಗೆ ಬಂದಿದ್ದೀನಿ, ನನ್ನೇ ಒಳಗೆ ಬಂದಿದ್ಯಾ? ಹೆಣ್ಣೆತ್ತಳು ನಿಂಗೆ ಎಷ್ಟು ದಿಮಾಕಿದ್ರೆ ಗಂಡೆತ್ತಳು ನಾನು, ನನಗೆಷ್ಟೇ ದಿಮಾಕು? ಹಾಂ ಬಿಡೆ, ನನ್ನ ಕೂದಲು ಬಿಡೆ. ಬಿಡ್ತೀನಿ ಕೂದಲು ಬಿಡ್ತೀನಿ, ನೋಡ್ತಾ ಇರು. ನನ್ನ ಮಗಳ ಸುದ್ದಿಗೆ ನಿನ್ನ ಮಗನ ಯಾಕೆ ಬರ್ಬೇಕಾಯ್ತು? ಯಾಕೆ ಬರ್ಬೇಕಾಗಿತ್ತು? ಲೇ ಸರೋಜಿ, ಇದು ಲಾಯಕ್ಕಿಲ್ಲ ಲೇ ನಿಂಗೆ. ಲೇ, ದೇವರಾಣೆಗೂ ಇದೆಲ್ಲ ಲಾಯಕ್ಕಿಲ್ಲ ನಿಂಕ.
ಮೌ ಸರೋಜಮ್ಮ, ಬಾಮ್ಮ ಇತ್ತ ಬಾಮ ಮೌ. ಅಯ್ಯಯ್ಯ.
ಲೇ ಪಾಪಣ್ಣ, ನೀ ಕೂರು ಹೋಗುವಂತದ ಕಾಡ್ ಬಾ ಅಂತದ, ನಿಂಕೇನಾಗ್ಬೇಕು? ಬಾಳಿಗೆ ಬದುಕಬೇಕಾಗಿರೋ ನನ್ನ ಮಗಳು, ಅವಳು ಬಾಳ್ನ ನೀನೇ ಹಾಳು ಮಾಡ್ತಾ ಇದೆಯಲ್ಲ, ನೀನೇ ಹಾಳು ಮಾಡ್ತಾ ಇದೀಯ. ನಾನು ಆವಾಗಿಂದ ಹೇಳ್ತಾ ಇದ್ದೀನಿ ತಾನೇ, ಕುತ್ಕೊಂಡು ಬುದ್ಧಿ ಮಾತು ಹೇಳಿದ್ರೆ ಆಗ್ತದೆ ಅಂತ. ಹೆಣ್ಣು ಮಗು ಮಾತು ಯಾಕೆ? ಬಾರ ಈ ಕಡೆಗೆ ನೀನು. ಲೇ ಸರೋಜಿ, ನನ್ನ ಮಾತು ಕೇಳ, ಬಿಡಿ ಅವಳನ್ನ. ಏ ಸುಶೀಲಿ, ಬಿಡಿ ಅವಳನ್ನ. ಲೇ ತೆಗಿಯ ಕಾಲು, ತೆಗಿಬೇಕಾ ಕಾಲು? ತೆಗಿತೀನಿ ರೇ, ತೆಗಿತೀನಿ ಇರು. ಎಷ್ಟೇ ನಿಂದು ರೋಪು? ಎಷ್ಟು ರೋಪು? ಅಲ್ಲ, ನಾನು ಬಸ್ರಾಗಿದ್ನಿ, ಬಸ್ರು ಮಾಡ್ದೊನ್ನೆ ಕಟ್ಕೊಂಡಿದ್ದಾನೆ ಓಡೋದ್ನಾ? ನಿನ್ನಂಗೆ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋ ನಿಂದೆ ಓಡೋದ್ ನೀನೆ. ಯಾವಳ ಹೇಳ್ದಳು ಕಿತ್ತೋದಳು, ಯಾವಳ ಹೇಳ್ದಳು? ನಿಮ್ಮ ಅತ್ತೆನ ಊರು ತುಂಬಾ ಹೇಳ್ಕೊಂಡು ಓಡಾಡ್ತಾವಳೆ ನೀನು ಬಂಡವಾಳನ. ಹ್ಞೂ, ಏ ತೆಗಿ, ಮಾನವಾಗೆ ಮಾನವಾಗಿ ತೆಗಿಯ ಕಾಲು. ಪಾಪಣ್ಣ ಪಾಪಣ್ಣ, ಅಲ್ಲಿ ಕೃಷ್ಣ ತನ್ ಕೂಗ.
ಓ ಕೃಷ್ಣಪ್ಪ, ಬಾಪ ಇಲ್ಲ ಬಿರಿನಾ.
ಯಾವ ಬನ್ನಿ, ಮನೆ ಬೆಂಕಿ ಬಿದ್ದಿದೆ. ಏ ಪೈರಿ, ಫೋನ್ ಮಾಡು ಪಾಪಣ್ಣ, ಫೋನ್ ಮಾಡು.
ಓ ಕಾಮಾಕ್ಷಮ್ಮನ್ ಕೂಗ್ತಾಳೆ ಬಾಪ.
ಅಯ್ಯ, ನಂಗೆ ಕಾಮು ಕೂಡಾಳ. ಕಾಮು ಕಾಮು ಲೇ ಬಾರ ಇಲ್ಲ ಬಿರಿನಾ. ಬನ್ ಬನ್. ಹ್ಞೂ, ನೀವು ಕೂಗಿದ್ರೆ ಬಂದ್ಬಿಡ್ತೀನಿ ನಾನು, ಆರ್ಕೊಂಬಂದ್ಬಿಡ್ತೀನಿ ಆಂಜನೇಯ ನಾನು. ಹ್ಞೂ, ಬರ ಹಿಂಗಮ್ಮ ಬಂದ್ಬಿಡ್ನೆ. ಅಯ್ಯಪ್ಪ, ಇದ್ಯಾರು ರಿಂಗಿಲ್ಲ ಅಂದ್ರೆ ಅದೇ ಅಲ್ಲಿ ಬಿದ್ದಾಗಿರೋದು? ಲೇ ನಿಮ್ಮ ಅಕ್ಕಸ್ ಬೆಂಕಿ ಸರೋಜಿ. ಅಯ್ಯೋ ಇವಳೊಬ್ಬ ಅದ್ಗುಲ ಏನೀಗ ಬರ್ಬಾರ್ದು ಬಂದಿರೋದು? ಆ ಸುಶೀಲಿ ಕಾಲ್ಗಳು ಮುಲ್ಕೊಂಡಿದ್ಯಾ ಲೇ? ಅಯ್ಯೋ ಶಾಣ್ ಬಗ್ರು ಮಾನ ಮರ್ಯಾದೆ ತೆಗಿತಾಳಲ್ಲಮ್ಮ. ಎಡ್ಗಾದ್ರಿ ಹೆಂಗ್ಜು ಥೋ, ಇವಳಮ್ಮ ಆಕಾಶ ಬೆಂಕಿ ಕೈ ಒಳಗೆ ಬರಬಾರ್ದು ಬಂದು ಓದ್ಕೊಂಡು ಹೋಗ. ಬಾವ ಸುಶೀಲಮ್ಮ, ಬಾವ ಇದ ಬಾಯ್ದ ತೆಗಮ್ಮ ಕಾಲ. ಏ ಗಾಮ ಬಿಡಿಸಿದ್ರೆ ಅಲ್ಲಿಂದ ನೀನು. ಇಲ್ಲ ಹೋಗಲೇ, ನಂಗೆ ವಯಸ್ಸಾಗದೆ. ಎತ್ತೊಳಗೆ ಇಳಿದ್ರೆ ಎಲ್ಲ ನಡುಗಿರು ಮುರ್ಕೊಂಡ್ರೆ ಯಾರು? ಅಯ್ಯ ಹೋಗಪ್ಪ, ಏನ ಮಾಡ್ಕೊಂಡು ಸತ್ಕೊಂಡ್ಲೆ ಅವ್ರ ಶಕ್ತಿ ಇರೋರು. ಅಯ್ಯೋ ಕೂರು ಮುವೆ. ಸರೋಜಿ ಸರೋಜಿ ಎದ್ದೇಳ ನೀನು. ಬಾವ್ ಸುಶೀಲಮ್ಮ, ಬಾ ಇದ.
ಲೇ ಕೃಷ್ಣಮ್ಮ.
ಲೇ ಶುಕ್ರ, ಬರ ಇಲ್ಲಿ, ಬರ ಇಲ್ಲಿ.
ಅಯ್ಯೋ, ಕಿತ್ಲಾಡ್ತಾ ಇರೋದು ಲೇ ಕೃಷ್ಣಮ್ಮ.
ಲೇ ಸರೋಜಿನಿ ಸುಶೀಲಿ ಕಿತ್ಲಾಡ ಬೀಸ್ ಬಾ ಲೇ.
ಅಯ್ಯೋ ನಮ್ಮ ಸರೋಜಿನಿ.
ಹ್ಞೂ.
ಅಯ್ಯೋ ನಮ್ಮ ಸರೋಜಿನಲ್ಲೇ ಏನೋ ಬಂದಿರೋದು ನಿಂಕ ಬರ್ಬಾರ್ದು. ಲೇ ಸುಶೀಲೆ, ತೆಗಿಯೋ ಕಾಲು. ಯಾವಳವಳ ಸುಗ್ನಾತಿ ತೆಗಿಯಲ್ಲ. ಎತ್ತೇಳೆ ಎತ್ತೇಳ ಎತ್ತೇಳೆ.
ಅಯ್ಯೋ ಶುಕ್ರ, ಎದ್ದೇಳಕ್ಕೆ ಆತಲ್ಲ.
ಲೇ ಯಾಕೆ ಎತ್ತೇಳೆ?
ಅಯ್ಯೋ ಶುಕ್ರ, ಆತಲ್ಲ ನನ್ನ ಕೈಲಿ ಎದ್ದೇಳಕ ಬನ್ನಿ ಇಟ್ಕೊಂಬಿಟ್ಟದ್ಲೇ. ಅಯ್ಯೋ ಎತ್ತಳ ಎತ್ತ.
ಎಂತೆಂಥ ಕೆಲಸ ಮಾಡ್ತಾರೆ ನೋಡಪ್ಪ ಇಬ್ಬರು ಗಟ್ಟಿಗಿತ್ತಿಗ್ಲು. ಹ್ಞೂ, ಏನು ಹತ್ರಕ್ಕೋದ್ರೆ ಕೈಯೋ ಕಾಲ ತಗುಲ್ತು ಬಿದ್ದರೆ ನಾವು ವಯಸ್ಸಾದವ್ರು ಏನು ಹೆಚ್ಚು ಕಮ್ಮಿ ಆಯಿತು, ನಮ್ಮನ್ನು ನೋಡೋರು ಯಾರಪ್ಪ?
ಅದೇ ಅದೇ ಸುಕನೆ ಎತ್ತಣ ನೀನು, ನನ್ನ ಕೈಲಿ ಆತ ಇಲ್ಲ ಸುಕನೆ.
ಎದ್ದೇಳೆ ಎದ್ದೇಳು. ಲೇ ಸುಶೀಲಿ, ಏನೇ ಮಾಡ್ದೆ?
ಮಾಡೋದ ಇವಳನ್ನ ಎಗ್ಸಿ ಎಗ್ಸಿ ಮೂತಿ ಕೊತ್ತಿಬೇಕು, ಬಾಯಿಗಿರೋ ಅಲ್ಲಿಗೆಲ್ಲ ಉದ್ರೋಗ್ಬೇಕು.
ಇವಳೇನು ಕಿಲಿಕ್ ಬಂದಿರೋದು?
ಹೌದು, ಯಾಗ ಇಲ್ಲಿಗೆ ಬಂದಿರೋದು? ಈ ಸುಶೀಲಿ ಮಗನು ನನ್ನ ಮಗಳು ಶೈತಾನ ಸ್ಕೂಲಿಂದ ಬರ್ತಾ ಇದ್ರೆ ಏನೋ ಅನ್ನಂತೆ ಕೇಳೋಣ ಅಂತ ಬಂದ್ರೆ ಕಿತ್ತೋದ್ ನನ್ ಸೋತಿ ಕೆಳಕ್ಕೆ ಬಿಟ್ಟು ಬಾಚ್ಬಿಟ್ಲಲ್ಲಪ್ಪ, ಇದೇನು ಎದ್ದೇಳಕ್ಕೆ ಆತ ಇಲ್ಲ.
ಹೌದೇನೋ ಸುಶೀಲಿ, ನಿನ್ನ ಮಗನ ಹಂಗಂದವ್ ನೀನೇ ನಮ್ಮ ಚೈತನ್ಯಕ? ನೋಡ, ನಾನು ಅಷ್ಟೇನಾ, ಅವ್ನ ಕೈ ಕಾಲು ತಿರ್ಸ್ಬಿಡ್ತೀನಿ ನಮ್ಮ ಮಕ್ಕಳ ಸುದ್ದಿಗೆ ಏನ ಬಂದವನಂದ್ರೆ.
ಲೈ, ನಾನು ಹೇಳಿದ್ದೀನ ಒಳ್ಳೆ ಮಾತನಾಗ ಶಿಕೋನೆ ನೋಡ, ಹೆಣ್ಣು ಮಗು ಮಾತು ಆಯ್ತಾ? ಅವ್ನು ಬರ್ಲಿ, ಕುತ್ಕೊಂಡು ಮಾತಾಡೋಣ. ಸುಮ್ಮನೆ ಮಾನ ಮರ್ಯಾದೆ ತಕ್ಕೊಳ್ಳೋದೆಲ್ಲ ನಾವು ನಾವೇ ಬಿದಾಗ ನಿಂತ್ಕೊಂಡು ಅಂತ ಒಳ್ಳೆ ಮಾತಾಗ ಹೇಳಿದ್ದೀನಿ. ನಮ್ಮ ಕಾಮಾಕ್ಷಕ್ಕನೂ ಹೇಳವಳೆ, ನಮ್ಮ ಅಪ್ಪನೂ ಹೇಳವನೆ, ಆದ್ರೂ ಇವಳು ಜಗಳಕ್ಕೆ ಬಂದವಳ.
ಹಾಂ, ಅವ್ನು ಸಾಯಂಕಾಲ ಮನೆಗೆ ಬಂದಾಗ ಇವಳು ಬಂದು ಒಂದೆರಡು ಏಟ್ ಹಾಕಿ ಬುದ್ಧಿ ಹೇಳಿದ್ರೆ ನಾವೇನು ಬೇಡ ಅಂತ ಇದ್ರಾ? ನೀನು ಬಸ್ರಾದವಳು ಓಡೋದವಳು ಬೈಕ್ ಬಂದಾಗ ಬೈತಾವಳೆ ಇವಳು.
ಉನೆ ಸರೋಜಿ, ಬುದ್ಧಿ ಮಾತು ಹೇಳ್ಬೋದಾಗಿತ್ತಲ್ಲ. ನಡಿ, ನಮ್ಮ ಅಪ್ಪನ ತಿಳಿದ್ರೆ ನಿಂಗೆ ಕೆರ್ದಾಗ ಆಗ್ತಾನೆ ನಡಿ. ಎಲ್ಲದಕ್ಕೂ ಮುಂಚೆ ನಮ್ಮ ಅಮ್ಮಂಗೆ ತಿಳಿಬೇಕು ನಿಂತ. ಹ್ಞೂ, ಕೆರನ್ ಸಗಣಿ ಆಗತ್ತಿ ಪಟ ಪಟ ಅಂತ ಆಗ್ತಾಳೆ ನಡಿ.
ಅಯ್ಯ, ನಿನ್ನ ಮಗ ಮುಚ್ಚೋಗ ಇವಾಗ ನಾನು ಎತ್ತ ಸಿಕ್ಕುನೆ.
ಎದಮಕ್ಕೆ ಇವಾಗ ಕೈ ಹಿಡ್ಕೊಂಡು ನಿಧಾನ ಗೆದ್ದಾಳೆ, ಕರೆಕ್ಟ್ಗೆ ನಿಂತ್ಕಳೆ, ಕೈ ಕೈ ಸರಿಗೆ ಇಕ್ಕೋ.
ಸಿಕ್ಕುನೆ.
ಇರೇ ಇರೇ ಇರೇ, ಸರಿ ಮಾಡ್ತೀನಿ ಇರೇ. ಹಂಗೆ ಹಂಗೆ ಇರು. ಅಯ್ಯೋ, ಹತ್ತದ್ಲ ಸರೋಜಿ?
ಸರ್ ನನ್ನ ಮಗನಲ್ಲೇ ಲೇ ಗಾಮ ಬಾಳ ಗಲ್ಗ.
ಅಯ್ಯೋ, ಅದ್ಯಾಕೆ ಹಂಗೆ ಬಿದ್ದೋಗಿದ್ಯಾ?
ಸಿಗುನೆ ಸಿಗುನೆ, ಅದಲ್ಲ ಅದಲ್ಲ ಲೇ.
ಹೋ, ಇವಳು ಬಾಯ್ ಕಮ್ಮ ಅಣ್ಣಾಕ.
ಸಿಗುನೆ ಲೇ, ಹೋಗ್ಲೇನಾ? ಏ ಗಾಮ, ತುಳಸಿ ನೀರನ್ನ ಎಲ್ಲಿ ನೀರಾಕಮ್ಮ ಬಾಯಕ, ನೆಮ್ಮದಿಗೆ ಪ್ರಾಣ ಹೋಗ್ಲಿ. ಹಾಕೋಗಿ ಯಾಕಮ್ಮ ತುಳಸಿ ನೀರು? ಲೇ ಇಲ್ಲ, ಬಾಯ್ ಮುಚ್ಕೊಂಡಿರಾ.
ಲೇ ಎದ್ದೇಳಿ. ಲೇ ಕಿಶುಮಮ್ಮ, ಹೋಗ್ಲಿ ಮನೆಗಂಟೆ ಎತ್ಕೊಂಡೆ ಹೋಗೋಣ ಬರ.
ಇನ್ನೇ ಮಾಡ್ತೀವಿ? ಎದ್ಗಪ್ಪ. ಹ್ಞೂ, ಇಡ್ಕ ಕಾಲಾಗ ನಾನು ತಳಗ ಇಟ್ಕೊಂತೀನಿ. ಎದ್ಗ ಎದ್ಗ ಲೇ ಸುಶೀಲ, ನಡಿಯ ಹಿಂದಕ ನಿನ್ನ ಮಗ ಮುಚ್ಚ. ಅದೇ ಮಾಡ್ಕೊಳ್ತಿದ್ಯ, ಅವಳಿಗೆ ಏನು ಹೆಚ್ಚು ಕಮ್ಮಿ ಆಗಲಿ ನಿಂಗೆ ಅದೇ ಗಾಚಾರ. ಅಯ್ಯೋ, ನನಗೆ ನಿನ್ಗೆ ತಾಗೋದಿಲ್ಲ, ಇವಳನ್ನ ಎತ್ಕೊಂಡು ಹೋಗೋದ ನನಗೆ ಈಗ. ಲೇ ಎದ್ಗಳ ಎದ್ಗ ಹಿಂತರ್ಗ ಹಿಂದಕ.
ಹ್ಞೂ, ತಿರ್ಗಿದ್ದೀನಿ.
ಥೋನೇಪ ಕುಲ. ಲೇ ಎದೆ ನಿಧಾನವಾಗಿ ಎದಳೆ ನಡಿಯ, ಇವಾಗ ಎದ್ಕೊಂಡು ನಡಿಯ.
ಅಯ್ಯಪ್ಪ, ಎಷ್ಟು ಕಾವಳಿಲು.
ನೀನೇನು ಮಾಡ್ತೀಯ? ಅಡಿಗೆ ಮನೆ ಸೇರ್ಕೊಂಡು ಸೇರ್ಕೊಂಡು ಚೆನ್ನಾಗಿ ತಿಂದವಳೆ. ಹಾಂ, ಅವಳೆ ಯಮ್ಗೊಟ್ಟಂಗೆ. ಸುಕೊನೆ ಗಟ್ಟಿಗಿರ್ಕಲ್ಲ ಬಿಟ್ಟು ಬಿಟ್ಟಯ್ಯ, ಬೆನ್ನು ನೋಯ್ತದೆ ಸಿಕ್ಕೊನೆ, ಆಯ್ತದ ಬೆನ್ನು.
ಲೇ ಗಟ್ಟಿ ಗಟ್ಟಿ ಗಟ್ಟಿ.
ಅಯ್ಯೋ, ಹೋಯ್ತಲ್ಲಪ್ಪ ನಡುವು.
ಕೃಷ್ಣ ಮಾಮ, ಆಗಲ್ಲ ನನ್ನ ಕೈಗ.
ಥೂ, ನೀನು ಬಾರ್ದು ಕಾಲಿಗೆ ಇಟ್ಕೊಂಡು ಎಳ್ಕೊಂಡ್ರೆ ಒಲೆ, ನಂಗೆ ಆಗಲ್ಲೇ.
ಎತ್ತು ಹೋಲಿ ಮೇಲ್ಕ. ಹ್ಞೂ, ಎತ್ಕೊಂಡು ಹೋಗ್ತೀನಿ, ನೀನು ಏನು ಮಾಡೋದು?
ಲೇ ರಾಮ, ಬಾಂಗಿ ಎಲ್ಲಿ ಬಾಂಗೆ ಹೋಗಲೇ. ಆವಾಗಿಂದ ಅವಳು ಬಿಟ್ಟು ಬಿಟ್ಟು ಬರ್ತಾವಳು, ನನ್ನ ಮೇಲೆ ಬಿಟ್ಟು ಹೋಗ್ಬಿಟ್ರೆ ಅವಳು ನಿನ್ ಮೇಲೆ ಬಿದ್ದೋದ್ರೆ ನಾನು ನಿನ್ನ ಹಿಡ್ಕೊಂಡು ಬಾ. ಎದ್ದೇಳಲೆ ಸುಪ್ನಾತಿ, ಎದ್ದೇಳ ಮೇಲ್ಕ. ಶಾನ್ ಬಗ್ರ ಮನ್ಕ ಅದ ಹೆಂಗ್ ಬಂದ್ಬಿಟ್ಟು ಸೊಸೆ ಆ ಸಾವಿತ್ರಿ ನೋಡ್ಕೊಳ್ಕ. ಅಯ್ಯೋ ಕಾಮಾಕ್ಷಿ, ನಿನ್ನ ಮಗ ಮುಚ್ಚೋಗ, ನನ್ನ ಕಣ್ಣಿಗೆಲ್ಲ ಹಚ್ಚಿ ಬರ್ತವೆ, ಬೆನ್ನು ಬೇರೆ ನೋಡ್ತದೆ. ಏನೋ ನೋಡ್ತೀರಾ? ಇಲ್ಲ ಪುರಾಣ ಹೇಳ್ಕೊಂಡು ನಿಂತ ತಡಿ. ಎತ್ತಲ್ಲ ಶಿಪ್ಪನೆ, ಇಷ್ಟಪ್ಪನ ಗಂಡಸ್ಗೆ ಹೆಂಗ್ಸ್ನ ಎತ್ತಕ್ಕಾಗಲ್ಲ.
ಅಯ್ಯಪ್ಪ, ಬುಲ್ ತೂಕ ಅವಳಮ್ಮ ನೋಡಕ್ಕ ಸಣ್ಣಗಿದ್ರು.
ಯಮ್ಗೋಡು ಇದು ಯಮ್ಗೋಡು.
ಅಯ್ಯ, ಇಕ್ಕಟ್ಟಾಗೇನು ಈ ಕಡೆಕನ ಎಳ್ಕೊಂಡನ ಬರ್ರಮ್ಮ. ಅಯ್ಯಯ್ಯೋ.
ಎಳ್ಕೊಂಡು ಹೇಳಿ ಎಣನ. ಹ್ಞೂ.
ಎಳ್ಕೊಂಬರ್ರಿಲ್ಲ, ಎಳ್ಕೊಂಬರ್ರಿ ಶಿಕ್ಕೋನೆ.
ಇರಪ್ಪ, ಹೇಳ್ಕಂತೀನಿ.
ಲೇ, ನಿನ್ ಕೈ ಯಾಕೆ ಹಂಗಿರ್ಕೊಂಡಿದ್ಯಾ?
ನೀನು ಆ ಕಡೆ ತಿರ್ಗು ಅಂದ್ರೆ ನಾನು ತಿರ್ಗಕ್ಕೆ ಹೋಗಿ ಕೈಯ ತಿರ್ಕೊಂಬಿಡ್ತು.
ಥೂ ನೀನು ಸ್ಕೂಲ ಎಳ್ಕೊಳ್ಳಿ ಎಳ್ಕೊಳ್ಳ ಅವಳನ್ನ. ಹೋಗತ್ತ, ಸರಿ ಹೋಯ್ತು ಹೋಗು. ಲೇ, ಅವಳನ್ನ ಎಳ್ಕೊಳ್ಳ ಅಂದ್ರೆ ನೀನು ಯಾಕ ಬಿದ್ದೋಯ್ದು? ಎದೇನ ಎಳ್ಕಳ ಎಳ್ಕ ಇವಾಗ ಅವಳನ್ನ.
ಇರು, ಹೇಳ್ಕಂತೀನಿ. ಜೈ ಆಂಜನೇಯ, ಜೈ ಜೈ ಆಂಜನೇಯ.
ಹಾಂ, ಆಂಜನೇಯ ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ, ರಘುಪತಿ ರಾಘವ ರಾಜ ರಾಮ್, ಪತಿತ ಪಾವನ ಸೀತಾರಾಮ್. ಅಯ್ಯ, ಇವನು ಸ್ಕೂಲ ಹಾಡು ಹೇಳ್ತಾವ ಇವನು. ರಾಮ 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 ರಘುರಾಮ ರಾಮ ರಾಮ ರಾಮ.
ಜೈ ಜೈ ಆಂಜನೇಯ, ಜೈ ಜೈ ಆಂಜನೇಯ.
ಏ ಏತ ಏತ ಮವ ಮವ.
ಏ.
ಸರೋಜಕ್ಕನು ಹಾಗೇನೆ ಬಂದ್ಲು. ಅದೇ ಏನೋ ಬೈಬೇಕು ಅಂತ ಅನ್ಬಿಟ್ಟು ಎತ್ತದ್ಲ. ಅದೇ ಪ್ಯಾಶಿಂಗ್ ಸಾಮಾನುಗಳು ಮಾರೋನಿಂದ ಓಡೋಗ್ಬಿಟ್ಲು. ಹ್ಞೂ, ನಾವು ಹಿಡ್ದು ಹಿಡ್ದು ಸಾಕಾಯ್ತಮ್ಮ, ಓಡೋಗ್ಬಿಟ್ಲು. ಅಯ್ಯೋ, ಓಡೋಗ್ಬಿಟ್ಲಾ? ಹ್ಞೂ, ಓಡೋಗ್ಬಿಡ್ಲಮ್ಮ ಸಾವಿತ್ರಮ್ಮ. ನಾನು ಕಾಲಿಗೆ ಬಿದ್ದಿಗೆ ನಮ್ಮ ಬಾ ಬಾ ಅಂತ ಬರಲ್ಲ, ಒಳ್ಳೆ ಹೋಗ್ಬಿಟ್ಲು. ಹ್ಞೂ, ಅವ್ನು ದೊಡ್ಡದೊಂದು ಬೇಸನ ಎತ್ಕೊಂಬಂದಿದ್ವಾ, ಆ ಬೇಸನ ಕೂತ್ಕೊಂಡು ಹೊರಟೋಗ್ಬಿಟ್ಲು. ಹೋಗು, ಏನೋ ನೋಡ್ಕೊಳ್ಳ ಅತ್ಲಾಗಿ. ಹ್ಞೂ, ದೊಡ್ಡವನ್ಗೆ ನಾನು ಮದುವೆ ಮಾಡಿದ್ರೆ ಆಯ್ತು.
ಲಕ್ಷ್ಮಣ ಮಾಮ ಕಲ್ಲಿರ ಐಗಳ ಇಲ್ಲಿ ಬಿತ್ತವಳೆ.
ಎಲ್ಲಿ ಬಿದ್ದವಳೆ? ಈಗ ಇಲ್ಲ ಅವಳೆ. ಅಯ್ಯೋ ಸರೋಜಕ್ಕ, ಯಾಕಕ್ಕ? ಅಯ್ಯೋ, ಆ ಸುಶೀಲಿ ಸುಕ್ನಾತಿ ನನ್ನ ಮೇಲೆ ಬಿತ್ತು ಒದ್ಲಾಡಕ್ ಬಿಟ್ಲೆ ಸಾವಿತ್ರಿ. ನಂಗೆ ಬೆನ್ನು ಹಿಡ್ಕೊಂಬಿಟ್ಟದ್ಲೆ, ಕದ್ಲಕತ್ತ ಇಲ್ಲ. ಈ ಮುಂದೆ ಅವನ ಮನೆಗೆ ಎತ್ಕೊಂಡೋಗಂದ್ರೆ ಒಬ್ರು ಒಬ್ರು ಒಂದೊಂದು ಆಟ ಆಡ್ತಾವ್ರೆ. ಏನೇ ಮಾಡೋದು? ನಾನು ನನ್ನ ಮನೆಕಂಗೆ ಕರ್ಕೊಂಡೋಗಿ. ನಾನು ಹೇಳ್ತೀನಿ ಬೇಡಕ ಬೇಡಕ ಅಂತ. ನೀನು ಏನೇನೋ ಒಂದು ಕಿತಾಪತಿ ಮಾಡ್ತೀಯ ಅಂತ ನಾನು ತಿಳಿದು.
ಏಯ್ ಬಾಯ್ ಪಕ್ಕ, ಎತ್ಕೊಂಡೋಗ್ತೀನಿ. ಜೈ ಜೈ ಆಂಜನೇಯ.
ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್. ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್. ಮುಂದುವರಿಯುವುದು.